ವೀಕ್ಷಕ ಸ್ನೇಹಿತರಲ್ಲಿ ಪ್ರಾತಃ ಕಾಲದ ನಮನಗಳನ್ನು ಸಲ್ಲಿಸುತ್ತಾ, ನೋಡಿ, ವಿಶೇಷವಾದಂತಹ ಮಾಸ, ಇದರಲ್ಲಿ ವಿಶೇಷವಾದಂತಹ ಕೈಂಕರ್ಯಗಳನ್ನು ಮಾಡುವಂತಹ ಒಂದು ಶುಭ ದಿನ ಸೆಪ್ಟೆಂಬರ್ ತಿಂಗಳಲ್ಲಿ ಬರುತ್ತೆ. ನಿಮಗೆ 15 ದಿನಗಳ ಕಾಲದ ಅವಧಿಯಲ್ಲಿ ನಿಮಗೆ ಮಾಡಲಿಕ್ಕೆ ಸಾಧ್ಯವಾಗದಲ್ಲೇ ಇದ್ದಾಗ ಅಮಾವಾಸ್ಯೆ ದಿನವ ಅದನ್ನು ಮಾಡಬೇಕಾಗತ್ತೆ. ಅಮಾವಾಸ್ಯೆ ದಿನವೇ ಅಂತ್ಯದ ದಿನವಾಗತ್ತೆ. ಅದೇ ಮಹಾಲಯ ಅಮಾವಾಸ್ಯೆಯ ಶುಭ ದಿನ. ಪ್ರತಿಯೊಬ್ಬರೂ ಸಹ ಇದನ್ನು ಆಚರಣೆ ಮಾಡಲೇಬೇಕು. ಅದು ಗಂಡು ಮಕ್ಕಳಾಗಲಿ ಅಥವಾ ಹೆಣ್ಣು ಮಕ್ಕಳಾಗಲಿ ಆಚರಣೆಯನ್ನೇ ಮಾಡಬೇಕು. ನಾನು ಹೇಳುವಂಥದ್ದು, ಒಬ್ಬ ವ್ಯಕ್ತಿಗೆ ಗಂಡು ಮಕ್ಕಳಿರಲಿಲ್ಲ, ಆತನಿಗೆ ಬರೀ ಹೆಣ್ಣು ಮಕ್ಕಳೇ ಜನನವಾಗಿದ್ದರು, ಅಥವಾ ಗಂಡೂ ಇಲ್ಲ, ನಮಗೆ ಮುಂದಿನ ಸಂತತಿಯೂ ಇಲ್ಲ, ಕೇವಲ ಏಕೈಕ ಒಂದೇ ಒಂದು ಪುತ್ರಿ, ಒಂದು ಹೆಣ್ಣು ಮಗು ಜನಿಸಿದೆ ಅಂದಾಗ ನಾವು ಹೇಗೆ ಮಾಡೋದು, ಯಾರ ಕೈಲಿ ಮಾಡಿಸೋನು ಅಂತಹ ಆ ಗೊಂದಲಗಳಿಗೆ ನಾವು ಹೋಗಬಾರ್ದು. ಯಾಕೆ ಅಂತ ಅಂದರೆ, ನಮ್ಮ ತಂದೆ ತಾಯಿ ಕೈಂಕರ್ಯವನ್ನು, ನಮ್ಮ ತಾತನ ಕೈಂಕರ್ಯವನ್ನು ನಾನೇ ಮಾಡಲೇಬೇಕೇ ಹೊರತು ಬೇರೆಯವರು ಮಾಡಿದ್ರೆ ಅದಕ್ಕೆ ಪೂರ್ಣವಾದಂಥ ಫಲಗಳು ಸಿಗೋದಿಲ್ಲ. ಆದ್ದರಿಂದ ಹೆಣ್ಣು ಮಗುವಾಗಿದ್ದರೂ ಪರವಾಗಿಲ್ಲ, ಈ ಶ್ರಾದ್ದ ಕಾರ್ಯವನ್ನು ಮಾಡಲೇಬೇಕು. ಮರಣದ ನಂತರದಲ್ಲಿ ಆಗುವಂತಹ 11ನೇ ದಿನದ ಸಪಿಂಡೀಕರಣದಲ್ಲಿ ಅವರು ಮಾಡಲಿಕ್ಕೆ ಸಾಧ್ಯವಾಗೋದಿಲ್ಲ. ಯಾಕೆ ಅಂತಂದರೆ ಜನಿವಾರವನ್ನು ಧರಿಸಬೇಕಾಗ್ತದೆ ಹೆಣ್ಣು ಮಕ್ಕಳು, ಅನಂತರದಲ್ಲಿ ಮುಡಿಯನ್ನು ಕೊಡಬೇಕಾಗ್ತದೆ ಹೆಣ್ಣು ಮಕ್ಕಳು. ಕೆಲವು ನಿಬಂಧನೆಗಳಿರೋದ್ರಿಂದ ಆ ಕೈಂಕರ್ಯವನ್ನು ಮಾಡಲಿಕ್ಕೆ ಸಾಧ್ಯವಾಗೋದಿಲ್ಲ. ಆದರೆ ಈ ವಾರ್ಷಿಕ ಶ್ರಾದ್ದ ಕಾರ್ಯವನ್ನು ನಾವು ಖಂಡಿತವಾಗಿ ಯಾವುದೇ ಕಾರಣಕ್ಕೂ ಸಹ ನಾವು ಅದನ್ನು ಬಿಡಬಾರದು. ನಿಮಗೆ ಒಂದು ಸಣ್ಣದಾದ ಒಂದು ಇತಿಹಾಸವನ್ನು ಹೇಳ್ತೇನೆ. ಒಂದು ಬಾರಿ ಮಹಾಭಾರತದ ಕರ್ಣ ಸಾವನ್ನು ಅಪ್ಪಿದ ನಂತರದಲ್ಲಿ ಸ್ವರ್ಗಕ್ಕೆ ಹೋಗ್ತಾನೆ. ಸ್ವರ್ಗಕ್ಕೆ ಹೋದ ಸಂದರ್ಭದಲ್ಲಿ ಅವನಿಗೆ ಅತಿಯಾದಂತಹ ದಾಹ, ಅತಿಯಾದಂತಹ ಉದರ ಬಾಧೆ ಆರಂಭವಾದಾಗ ಅವನಿಗೆ ದೇವಗಣಗಳೇನು ಮಾಡ್ತಾರೆ ಅಂತಂದರೆ, ಅವನ ಊಟೋಪಚಾರಗಳಿಗೆ ಅವನಿಗೆ ಚಿನ್ನ, ಬೆಳ್ಳಿ, ಬಂಗಾರವನ್ನು ಇಡ್ತಾರಂತ ನೋಡಿ. ಕರ್ಣ ಕೇಳ್ತಾನೆ, ಅಲ್ಲಪ್ಪ ನನಗೆ ಇದನ್ನೆಲ್ಲವೂ ಕೊಟ್ಟಾಗ ನಾನು ಇದನ್ನು ಹೆಂಗೆ ಸೇವಿಸಲಿಕ್ಕೆ ಸಾಧ್ಯವಾಗುತ್ತೆ ಅಂತ ಅಂದಾಗ ಭಗವಂತ ಹೇಳ್ತಾನಂತೆ, ನೋಡಪ್ಪ, ನೀನು ಬದುಕಿದ್ದಾಗ ನೀನೇನು ಮಾಡಿದೆ? ಚಿನ್ನ ದಾನ ಕೊಟ್ಟೆ, ವಜ್ರಗಳನ್ನು ದಾನ ಕೊಟ್ಟೆ, ಆಭರಣಗಳನ್ನು ದಾನ ಕೊಟ್ಟೆ, ಎಲ್ಲವನ್ನು ದಾನ ಮಾಡಿದೀಯಲ್ವ ನೀನು. ಒಂದು ಬಾರಿಯಾದರೂ ನೀನು ನಿನ್ನ ಪೂರ್ವಜರ ಸ್ಮರಣೆಯನ್ನು ಮಾಡ್ದ, ಪೂರ್ವಜರಿಗೆ ಏನಾದರೂ ಒಂದು ಬಾರಿಯಾದರೂ ಅವ್ರಿಗೆ ಆಹಾರವನ್ನು ನೀಡ್ದ, ಅನ್ನವನ್ನು ಕೊಟ್ಟ, ಜಲವನ್ನು ಕೊಟ್ಟ, ಅಥವಾ ತರ್ಪಣಾದಿಗಳನ್ನು ಮಾಡ್ದ, ಸಪಿಂಡೀಕರಣಗಳನ್ನು ಮಾಡ್ದ, ಅವ್ರ ಮೋಕ್ಷಕ್ಕೆ ನೀನು ದಾರಿಯನ್ನೇ ನೀನು ತೋರಿಸ್ಲಿಲ್ಲ.
ಆದ್ದರಿಂದ ಇದೇ ನಿನಗೆ ಭೋಜನಕ್ಕೆ ನಿನಗೆ ಸಿಗುವಂಥದ್ದು. ಇಲ್ಲಿ ಆ ಕೈಂಕರ್ಯಗಳನ್ನು ಮಾಡಿದ್ದಾಗ ಮಾತ್ರ ಇಲ್ಲಿ ಮೋಕ್ಷಕ್ಕೆ ದಾರಿ ಅಂತ ಹೇಳಿದಾಗ ಅನನ್ಯವಾಗಿ ಪ್ರಾರ್ಥನೆ ಮಾಡಿಕೊಂಡಾಗ ಯಮಧರ್ಮರಾಜ ಮತ್ತೆ ಅವನನ್ನು ಭೂಮಿಗೆ ಕಳಿಸಿ ಮತ್ತೆ ಆ ಕೈಂಕರ್ಯವನ್ನು ಮಾಡ್ಕೊಳಕ್ಕೆ ಬಿಡ್ತಾನಂತೆ. ಆ ಕೈಂಕರ್ಯವನ್ನು ಮತ್ತೆ ಅವನ ಶ್ರಾದ್ದ ಕಾರ್ಯಗಳನ್ನು, ಸಪಿಂಡೀಕರಣಗಳನ್ನು, ತರ್ಪಣಾದಿಗಳನ್ನು ಮಾಡಿ ಬಂದ ನಂತರದಲ್ಲಿ ಅವನಿಗೆ ಮೋಕ್ಷ ಪ್ರಾಪ್ತಿಯಾಯಿತು ಅನ್ನುವಂತಹ ಪುರಾಣ ನಮಗೆ ಹುಡುಕಿದಾಗ ಸಿಗುತ್ತೆ. ಅಂದರೆ ನಮಗೆ ಗೊತ್ತಾಗುತ್ತೆ, ನಾವು ಇದ್ದಾಗ ನಾವು ದೊಡ್ಡ ಹಿರೀಕರಿಗೆ ನಾವು ಏನು ಮಾಡಿದ್ದೀವೋ ಏನು ಬಿಟ್ಟಿದ್ದೀವೋ ಅದು ಬೇರೆ ಪ್ರಶ್ನೆ. ಆದರೆ ಅವರ ಮರಣ ನಂತರದಲ್ಲಿ ಅವರಿಗೆ ಶ್ರಾದ್ದ ಕಾರ್ಯವನ್ನು ನಾವು ಮಾಡಲೇಬೇಕು. ನೀವು ಅಕಸ್ಮಾತ್ ಯಾವುದೋ ಉಡಾಫೆಯಿಂದ ಏನು ಸತ್ತೋರು ಬಂದು ತಿಂದ್ಬಿಡ್ತಾರ, ಸತ್ತೋರು ಬಂದು ನಮಗೇನು ಆಶೀರ್ವಾದ ಮಾಡಿಬಿಡ್ತಾರ, ಸತ್ತೋರು ನಮಗೇನು ಕಣ್ಣು ಕಾಣ್ತಾರ, ಅವರೆಲ್ಲೋ ಇರ್ತಾರೆ ಅಂತ ಈ ಕೆಲವು ಉಡಾಫೆ ಮಾತುಗಳನ್ನು ಆಡ್ಕೊಂಡಿದ್ದಾಗ ನಮ್ಗೆ ಗೊತ್ತಾಗುತ್ತೆ. ನೀವು ನೋಡಿಬೇಕಾದರೆ ಒಂದು ಬಾರಿ ಪರೀಕ್ಷೆಯನ್ನು ಮಾಡಿ, ನೀವು ಆ ಶ್ರಾದ್ದ ಕಾರ್ಯಗಳನ್ನು ನೀವು ಮಾಡ್ದಲೇ ಇದ್ದಾಗ ನಿಮಗೆ ಅತಿಯಾದಂತಹ ಸ್ವಪ್ನದಲ್ಲಿ ಕಾಡಿಸ್ಕೊಳ್ತಾರೆ, ಅತಿಯಾದಂಥ ಬಾಧೆಗಳನ್ನು ಕೊಡ್ತಾರೆ, ಕುಟುಂಬದಲ್ಲಿ ಕಲಹಗಳನ್ನು ಕೊಡ್ತಾರೆ, ನಿಮ್ಮ ಏಳಿಗೆಯನ್ನು ಅವರು ಕುಂಠಿತಗೊಳಿಸ್ತಾರೆ. ಯಾಕೆ ಅಂದರೆ ಸತ್ತಂಥ ಒಂದು ಆತ್ಮಕ್ಕೆ ಅದು ಮೋಕ್ಷ ಪ್ರಾಪ್ತಿಯನ್ನು ಕೇಳುತ್ತೆ. ಮೋಕ್ಷಕ್ಕೆ ಪ್ರಾಪ್ತವಾಗದಲೇ ಇದ್ದಾಗ ಅದಕ್ಕೆ ಯಾರು ಕಾರಣಕರ್ತರಾಗಿರ್ತಾರೆ ಅವರಿಂದ ಅದು ಆ ಮೋಕ್ಷವನ್ನು ಮಾಡಿಸ್ಕೊಳ್ಳೋದಕ್ಕೋಸ್ಕರವಾಗಿಯೇ ಅವರಿಗೆ ಕಷ್ಟಗಳನ್ನು ಸಂಕಷ್ಟಗಳನ್ನು ಒಡ್ಡುವಂತಹ ಪ್ರಯತ್ನವನ್ನು ಆತ್ಮ ಮಾಡುತ್ತೆ. ಅದಕ್ಕೋಸ್ಕರವಾಗಿ ನಾವು ಯಾವುದೇ ಕಾರಣಕ್ಕೂ ಸಹ ನಾವು ಈ ಶ್ರಾದ್ದ ಕಾರ್ಯವನ್ನು ಮಾಡುವುದನ್ನು ನಿಲ್ಲಿಸಬಾರ್ದು. ನೀವು ಶ್ರಾದ್ದ ಕಾರ್ಯವನ್ನು ನಾನು ಹೇಳುವಂಥದ್ದು ನಿಮಗೆ ದಿನಪೂರ ನಿಮಗೆ ಈಗ 15 ದಿನಗಳಲ್ಲಿ ಆಗಲಿಲ್ಲ ಅಂದರೆ ನೋಡಿ, ಅಮಾವಾಸ್ಯೆಯ ಪಾವಿತ್ರತೆಯ ದಿನ ದಿನ ನೀವು ಬೆಳಗ್ಗೆ ಪೂರ್ಣವಾದಂಥ ಅಮಾವಾಸ್ಯೆ ಇರುತ್ತೆ. ಅವತ್ತು ಎಷ್ಟು ಅಮಾವಾಸ್ಯೆ ಇರುತ್ತೆ ಅಂತಂದರೆ 2ನೇ ತಾರೀಕು ಅಮಾವಾಸ್ಯೆ ಆರಂಭ ಎಲ್ಲಿಂದ ಆಗುತ್ತೆ ಅಂದರೆ ಹಿಂದಿನ ದಿನ, ಅಂದರೆ 1ನೇ ತಾರೀಕು ಮಂಗಳವಾರ ರಾತ್ರಿ 10:50 ಪ್ರಾರಂಭವಾದರೆ ಅಮಾವಾಸ್ಯೆ ಬುಧವಾರ ಅಂದರೆ 2ನೇ ತಾರೀಕು ರಾತ್ರಿ 12 ಗಂಟೆ ತನಕನೂ ಇರುತ್ತೆ. ಅಂದರೆ 2ನೇ ತಾರೀಕಿನ ದಿನದಂದು ಸಂಪೂರ್ಣವಾಗಿ ನೀವು ಶ್ರಾದ್ದ ಕಾರ್ಯವನ್ನು ಪ್ರಾತಃ ಕಾಲದಿಂದ ರಾತ್ರಿ 12 ಗಂಟೆಯವರೆಗೂ ಸಹ ನೀವು ಮಾಡ್ಬೋದು. ಮಾಡಬೇಕಾದ್ರೆ ಅದಕ್ಕೆ ಕೆಲವು ನಿಬಂಧನೆಗಳನ್ನು ನಾವು ಪ್ರತಿಯೊಂದು ಕೈಂಕರ್ಯಗಳಿಗೂ ಸಹ ನಾವು ಒಂದು ನಿಬಂಧನೆಯನ್ನು, ಒಂದು ರೀತಿ ನೀತಿಗಳನ್ನು ನಾವೇನು ಮಾಡ್ತಿರ್ತೀವಿ, ಅದೇ ರೀತಿಯಾದಂತಹ ಕೈಂಕರ್ಯಗಳಿಗೆ ಒಂದು ರೀತಿ ನೀತಿಗಳನ್ನು ನಾವು ಅನುಸರಿಸಲೇಬೇಕಾಗತ್ತೆ. ಒಂದು ಗಂಡು ಮಗು, ಒಬ್ಬ ಹುಡುಗ, ಒಬ್ಬ ಗಂಡಸು ಏನಾದರೂ ಆ ಶ್ರಾದ್ದ ಕಾರ್ಯವನ್ನು ಮಾಡಬೇಕು ಅಂತ ಅಂದರೆ ಬಿಳಿಯ ವಸ್ತ್ರವನ್ನು ಅವನು ಧರಿಸಬೇಕು. ಒಂದು ಹೆಣ್ಣು ಮಗು ಶ್ರಾದ್ದ ಕಾರ್ಯವನ್ನು ಮಾಡ್ತದೆ ಅಂತ ಅಂದರೆ ಅದು ಅರಿಶಿಣದ ವಸ್ತ್ರವನ್ನು ಧರಿಸಬೇಕು. ಬೆಳಗ್ಗೆ ಪ್ರಾತಃ ಕಾಲದಿಂದಲೂ ಉಪವಾಸವಿರಬೇಕು.
ಪೂಜಾ ಕೈಂಕರ್ಯಗಳಿಗೆ ಸಿದ್ಧತೆಗಳನ್ನು ಮಾಡಿಕೊಳ್ಬೇಕು. ಅವನ್ನ ಬೆಳಗ್ಗೆಯಿಂದಲೂ ಅವರ ಸ್ಮರಣೆಯನ್ನು ಮಾಡಬೇಕು. ನೀವು ತಂದೆಗೆ ಮಾಡ್ತೀರೋ, ತಾತನಿಗೆ ಮಾಡ್ತೀರೋ, ಅಥವಾ ಅಜ್ಜನಿಗೆ ಮಾಡ್ತೀರೋ, ಅಮ್ಮನಿಗೆ ಮಾಡ್ತೀರೋ, ಅಥವಾ ಇತ್ತೀಚೆಗೆ ದಿನಗಳಲ್ಲಿ ಯಾರೋ ಸತ್ತಿರುವಂತಹ ಅತ್ಯಂತ ಆಪ್ತರಿಗೆ ಮಾಡ್ತೀರೋ, ಅಂಥವನ್ನೆಲ್ಲ ಸ್ಮರಣೆಯನ್ನು ಮಾಡಿಕೊಳ್ಬೇಕು. ಉಪವಾಸವಿರಬೇಕು. ಅನಂತರದಲ್ಲಿ ನೀವು ಶ್ರಾದ್ದ ಕಾರ್ಯವನ್ನು ಮಾಡಲಿಕ್ಕೆ ನಿಮಗೆ ಹತ್ತಿರದಲ್ಲಿ ಯಾರಾದರೂ ಮಠಮಂದಿರಗಳಲ್ಲಿ, ದೇವಸ್ಥಾನಗಳಲ್ಲಿ, ಆಲಯಗಳಲ್ಲಿ ಮತ್ತು ನದಿ ತೀರಗಳಲ್ಲಿ ನಿಮಗೆ ಕೈಂಕರ್ಯವನ್ನು ಮಾಡುವಂಥವ್ರು ಸಿಗ್ತಾರೆ. ಅವ್ರನ್ನ ಭೇಟಿಯನ್ನು ಮಾಡಬೇಕು. ಅದನ್ನು ಮಾಡಲಿಲ್ಲ ಅಂತ ಅಂದರೆ ನಾನು ನಂತರದಲ್ಲಿ ತೋರಿಸ್ತೀನಿ ಹೇಗೆ ಮಾಡಬೇಕು ಅಂತ, ಅದನ್ನು ನೋಡೋಣ. ಆದರೆ ನೀವು ಮಾಡಬೇಕಾದ್ರೆ ಪ್ರತಿಯೊಬ್ಬರೂ ಸಹ ನೀವು ಬೇರೆ ಏನೂ ತೆಗೆದುಕೊಂಡು ಹೋಗಂಗಿಲ್ಲ. ನಿಮಗೆ ಶ್ರಾದ್ದ ಕಾರ್ಯಗಳಲ್ಲಿ ಮಾಡ್ತಿರ್ತಾರೆ, ಒಂದು ತರ್ಪಣವನ್ನು ಬಿಡ್ತಾರೆ ಅಥವಾ ಸಪಿಂಡೀಕರಣವನ್ನು ಮಾಡ್ತಾರೆ. ಅನಂತರದಲ್ಲಿ ಆ ಸತ್ತಂತಹ ವ್ಯಕ್ತಿ ಬದುಕಿದ್ದಾಗ ಅವನು ಏನೇನು ಜಾಸ್ತಿ ಇಷ್ಟಪಟ್ಟು ತಿಂತಾ ಇದ್ದ ಒಂದು ಭೋಜನಾದಿಗಳನ್ನು ಹಂತದಲ್ಲಿ ಸ್ವಲ್ಪ ಸ್ವಲ್ಪ ಪದಾರ್ಥಗಳನ್ನು ಹಾರಿಸ್ಕೊಂಡು, ಅಂದರೆ ತರಕಾರಿಯನ್ನು, ರೇಷನ್ನು ಅಥವಾ ಒಂದು ವಸ್ತ್ರವನ್ನು ಎಲ್ಲ ಅದರಲ್ಲಿ ಸಣ್ಣ ನಿಮ್ಗೆ ಎಷ್ಟಾಗುತ್ತೆ ಅಷ್ಟನ್ನೇ, ದೊಡ್ಡ ಮಟ್ಟದೇನಿಲ್ಲ, ಯಾವ್ದಾದ್ರು ಒಂದು ಕೊಡಿ, ಅದು ಯೋಗ್ಯವಾಗಿರೋದನ್ನು ಕೊಡಿ. ಅದನ್ನು ತೆಗೆದುಕೊಂಡೋಗಿ ಅವರ ಹೆಸರು ಶ್ರಾದ್ದವನ್ನು ಬಿಟ್ಟು ಅನಂತರದಲ್ಲಿ ಅದನ್ನು ದಾನ ಕೊಟ್ಟು ಬರಬೇಕು. ದಾನ ತೆಗೆದುಕೊಳ್ಳೋದು ಯಾರು ಅಂತ ಅಂದರೆ ಯೋಗ್ಯನಾಗಿರುವಂತಹ ಬ್ರಾಹ್ಮಣನಿಗೆ ದಾನ ಕೊಡಿ. ಯೋಗ್ಯವಾಗಿರುವಂತಹ ಬ್ರಾಹ್ಮಣನಿಗೆ, ಅರ್ಚಕನಿಗೆ, ಕೈಂಕರ್ಯವನ್ನು ಮಾಡುವಂಥವನಿಗೆ ಕೊಡಬೇಕು. ನಾನು ಏನಕ್ಕೆ ಪದೇ ಪದೇ ಹೇಳಿದೆ ಅಂತಂದರೆ, ಯಾರೋ ಇದ್ದಾರೆ, ಏನೋ ಇದ್ದಾರೆ ಅಂಥವ್ರಿಗೆಲ್ಲ ಕೊಡೋಕೋಬೇಡಿ. ಅವನು ಯೋಗ್ಯವಾಗಿರಬೇಕು, ಅವನು ಸ್ಮರಣೆಯನ್ನು ಮಾಡಬೇಕು, ಅವನು ಶ್ರಾದ್ದ ಕಾರ್ಯವನ್ನು ಮಾಡಿಸ್ಬೇಕು, ಅವನಿಗೆ ಮಂತ್ರೋಪಚಾರಣಗಳು ಬರಬೇಕು, ಅಂಥವರಿಗೆ ದಾನವನ್ನು ಕೊಡಿ. ಅನಂತರದಲ್ಲಿ ನೀವು ಅವ್ರಿಗೇನು ಇಷ್ಟ ಕಷ್ಟಗಳಿತ್ತು, ನನಗೆ ಕೆಲವು ಕೇಳ್ತಿರ್ತಾರೆ, ಇಲ್ಲ ಗುರುಗಳೇ ನಮ್ಮ ತಂದೆಯವರು ಈಗೆಲ್ಲ ಹೇಳ್ತಾರೆ ಏನೂ ಇಡಬಾರ್ದು ಅಂತಾರೆ, ನಮ್ಮ ತಂದೆಯವರು ತುಂಬ ಮಾಂಸಾಹಾರಗಳನ್ನು ಮಾಡ್ತಿದ್ರು, ನಮ್ಮ ತಂದೆಯವರು ಜಾಸ್ತಿ ಸಸ್ಯಾಹಾರಗಳನ್ನೇ ಮಾಡ್ತಿದ್ರು, ಮಾಂಸಾಹಾರವನ್ನು ಮಾಡ್ತಿರಲಿಲ್ಲ. ಕೆಲವರು ಬಂದು ಹೇಳ್ತಾರೆ ನಮ್ಮ ತಂದೆಯವರು ಮದ್ಯಪಾನವನ್ನು ಮಾಡ್ತಿದ್ರು, ನಮ್ಮ ತಂದೆಯವರು ಧೂಮಪಾನವನ್ನು ಮಾಡ್ತಿದ್ರು, ಅದನ್ನೆಲ್ಲ ನಾವು ಆವಾಗಲಿಂದ ಹಿಡ್ಕೊಂಬಂದಿದ್ದೆ, ಇವಾಗೆಲ್ಲ ನಮ್ಮ ಮಕ್ಕಳು ಕೇಳೋಲ್ಲ ಇಡಬೇಡ ಅಂತಾರೆ, ನಮ್ಮ ಸೊಸೆ ಕೇಳಿದರೆ ಇಡಬೇಡ ಅಂತಾರೆ, ಮಕ್ಕಳವರು ಅಸಹ್ಯ ಪಡ್ತಿರ್ತಾರೆ. ಖಂಡಿತವಾಗಿ ಸತ್ತಂತಹ ವ್ಯಕ್ತಿ ಸಾಯುವಂತಹ ಸಂದರ್ಭಗಳಲ್ಲಿ ಏನೇನು ಉಪಯೋಗಿಸ್ತಾ ಇದ್ದರು ಅದೆಲ್ಲವನ್ನು ಸಹ ಭೋಜನಕ್ಕೆ ಸಂಬಂಧಪಟ್ಟಂಥ ಪ್ರತಿಯೊಂದು ಪದಾರ್ಥವನ್ನು ಇಡಬಹುದು. ಅದಕ್ಕೆ ಸಸ್ಯವ ಆಹಾರ, ಮಾಂಸಾಹಾರ, ಮದ್ಯಪಾನ, ಧೂಮಪಾನ ಅನ್ನುವಂಥ ಯಾವ ನಿಬಂಧನೆಗಳು ಸಹ ಬರೋದಿಲ್ಲ. ಸತ್ತಂತಹ ಆತ್ಮಕ್ಕೆ ಏನೇನು ಇಷ್ಟ ಕಷ್ಟಗಳಿರುತ್ತೋ, ಇಷ್ಟಾದಿಗಳಿರುತ್ತೋ ಅದೆಲ್ಲವೂ ಸಹ ನೀವು ಸಮರ್ಪಣೆಯನ್ನು ಮಾಡಬಹುದು. ಅನಂತರದಲ್ಲಿ ಅಲ್ಲಿ ಇಟ್ಟಂತಹ ಎಡೆ ಅಂತ ಹೇಳ್ತಿರ್ತೀವಿ. ನೀವು ಒಂದು ಫೋಟೋವನ್ನು ಇಡ್ತೀರಿ, ಒಂದು ಭಾವಚಿತ್ರವನ್ನು ಇಡ್ತೀರಿ, ಅಥವಾ ಒಂದು ಕಳಸವನ್ನು ಇಡ್ತೀರಿ. ಅದಕ್ಕೆ ಒಂದು ವಸ್ತ್ರವನ್ನು, ಹೊಸ ವಸ್ತ್ರವನ್ನು ತೆಗೆದುಕೊಂಬಂದು ಅವರ ಹೆಸರಿನಲ್ಲಿ, ತೀರ್ಕೊಂಡಿರುವಂಥ ಹೆಸರಲ್ಲಿ ತಾತನಿಗೋ ಅಪ್ಪನಿಗೋ ಅಜ್ಜನಿಗೋ ಒಂದು ವಸ್ತ್ರವನ್ನು, ಅಥವಾ ಅಜ್ಜಿಗೋ ತಾತಗೋ ಅಮ್ಮನಿಗೋ ಯಾರಿಗೋ ಒಂದು ವಸ್ತ್ರವನ್ನು, ಅಂದರೆ ಎರಡು ಕಳಸ ಇಟ್ಟಿರ್ತೀರಿ ಅಂದರೆ ಅಪ್ಪ ಅಮ್ಮನಿಗೋ ಅಥವಾ ತಾತ ಅಜ್ಜಿಗೋ ಇಟ್ಟಿರ್ತೀರಿ. ಅವರಿಗೆ ಸೀರೆಯನ್ನು, ಇವರಿಗೋ ಪಂಚೆಯನ್ನು ಅಥವಾ ಶರ್ಟ್ ಪೀಸನ್ನು, ಒಂದು ಪ್ಯಾಂಟ್ ಪೀಸ್ ಏನಾದ್ರು ನಿಮ್ಗಾಗುತ್ತೆ ಅದನ್ನು ಧರಿಸ್ಕೊಳ್ಬೋದು, ಮತ್ತು ನೀವೇ ಧರಿಸ್ಕೊಳ್ಬೋದು ಅದನ್ನು. ಅನಂತರದಲ್ಲಿ ಭೋಜನಾದಿಗಳು ಏನು ಮಾಡಿರ್ತೀರಿ ಎಲ್ಲವನ್ನು ಸಹ ಎಡೆಯನ್ನಿಡಬೇಕು. ಅದಕ್ಕೆ ಆರಾಧನೆ ಧೂಪ ದೀಪಾದಿಗಳನ್ನು ಮಾಡಿದ ನಂತರದಲ್ಲಿ ನೀವು ಭೋಜನವನ್ನು ಸವಿಯೋಕ್ಕಿಂತ ಮುಂಚಿತವಾಗಿ ಅದನ್ನು ಒಂದು ಪಕ್ಷಿಗಿಡಬೇಕು. ಪಕ್ಷಿಗೆ ಎಲ್ಲಿ ತನಕ ಇಡ್ತೀರಿ ನೀವು? ಸಾಯಂಕಾಲ 6 ಗಂಟೆ ತನಕ ಕೈಂಕರ್ಯಗಳನ್ನು ಮಾಡಿದ್ರೆ ಪಕ್ಷಿಗೆ ಇಡ್ತೀರಿ. 6 ಗಂಟೆ ಮೇಲೆ ಮಾಡಿದ್ರೆ ಪಕ್ಷಿ ಬರೋದಿಲ್ಲ. ಪಕ್ಷಿಗೆ ಅದು ಸತ್ತಂತಹ ಆತ್ಮ ನೋಡಿ 3 ರೂಪದಲ್ಲಿ ಬರುತ್ತೆ. ಸತ್ತಂಥ ಆತ್ಮಗಳು ಯಾವ ರೂಪದಲ್ಲಿ ಬರುತ್ತೆ? 3 ರೂಪ. ಅದರಲ್ಲಿ ಒಂದು ಪಕ್ಷಿಯ ರೂಪ, ಒಂದು ಕಾಗೆಯ ರೂಪದಲ್ಲಿ ಬರ್ಬೋದು, ಒಂದು ಗರುಡನ ರೂಪದಲ್ಲಿ ಬರ್ಬೋದು. ನಂತರದಲ್ಲಿ ಪಶು ಅಂತ ಅಂದರೆ ಹಸುವಿನ ರೂಪದಲ್ಲಿ ಬರುತ್ತದು. ಅನಂತರದಲ್ಲಿ ಸಿಗುವಂಥದ್ದೇ ಬ್ರಾಹ್ಮಣನ ಮತ್ತೊಂದು ರೂಪ, ಬ್ರಾಹ್ಮಣ ರೂಪದಲ್ಲಿ ಬರುತ್ತೆ. ಬ್ರಾಹ್ಮಣನಾಗಿ ಬರಬಹುದು, ಬ್ರಾಹ್ಮಣ ರೂಪದಲ್ಲಿ ಬರಬಹುದು. ಆದ್ದರಿಂದ ನಾವು ಕೊಡಲಿಕ್ಕೆ ಮೂರೇ ಮೂರು ಜನ ಕೊಡೋಕ್ಕೆ ಮಾತ್ರ ಸಾಧ್ಯವಾಗುತ್ತೆ. ಒಂದು ಕಾಗೆ ಸಪಿಂಡೀಕರಣವನ್ನು ಕೊಡ್ಬೋದು, ಮಾಡಿರುವಂತಹ ಆಹಾರವನ್ನು ಒಂದು ಹಸುವಿಗೆ ಕೊಡ್ಬೋದು, ಅಥವಾ ಬ್ರಾಹ್ಮಣನಿಗೆ ಭೋಜನಾದಿಗಳ ಸಂಬಂಧಪಟ್ಟಂಥ ಪದಾರ್ಥಗಳನ್ನು ದಾನ ಕೊಡ್ಬೋದು. ಇದನ್ನು ಮಾಡಿದಾಗಲೇ ಆ ಆತ್ಮಕ್ಕೆ ಸಂತೃಪ್ತಿ ಸಿಗುತ್ತೆ, ಮೋಕ್ಷಕ್ಕೆ ಅದು ದಾರಿಯಾಗುತ್ತೆ. ಇದನ್ನು ಯಾರೂ ಸಹ, ನಾನು ಹೇಳುವಂಥದ್ದು, ನೀವು ಎಂಥ ಒತ್ತಡಗಳಲ್ಲಿರಿ, ಎಂಥ ಬ್ಯುಸಿಯಾಗಿರುವಂತಹ ದಿನಗಳಲ್ಲಿರಿ, ಆದರೆ ಈ ಶ್ರಾದ್ದ ಕಾರ್ಯವನ್ನು ನೀವೆಲ್ಲಾದರೂ ಇರಿ, ನೀವು ಅಮೇರಿಕದಲ್ಲಿರಿ, ಆಸ್ಟ್ರೇಲಿಯಾದಲ್ಲಿರಿ, ನಮ್ಮ ಕರ್ನಾಟಕದಲ್ಲಿರಿ, ಎಲ್ಲಿದ್ದರೂ ಸಹ ನೀವು ಅಲ್ಲೇ ಅವ್ರನ್ನ ಸ್ಮರಣೆಯನ್ನು ಮಾಡಿ ಅವ್ರಿಗೊಂದು ತರ್ಪಣಾದಿಗಳನ್ನು ನೀವು ಕೊಡಲೇಬೇಕಾಗ್ತದೆ. ಕೊಡಲಿಲ್ಲ ಅಂತ ಅಂದರೆ ಪಿತೃಶಾಪಕ್ಕೆ ಹೋಗ್ತೀರಿ. ಪಿತೃಶಾಪ ಬರುತ್ತೆ ನಿಮಗೆ. ಆವಾಗ ಏನಾಗುತ್ತೆ? ಪಿತೃಶಾಪಗಳು ಎಲ್ಲೋ ಕೇಳಿದಾಗ ಪಿತೃಶಾಪ ಇದೆ ನಿಮಗೆ, ನಾರಾಯಣ ಬಲಿ ಮಾಡಿ. ಪಿತೃಶಾಪ ಇದೆ ನಿಮಗೆ, ಹೋಗಿ ಒಂದು ತನ್ನ ದೊಡ್ಡವರು ಸತ್ತವರಂಥವರ ಕೈಂಕರ್ಯವನ್ನು ನೀವು ನೆರವೇರಿಸಬೇಕು ಅನ್ನುವಂತಹ ಪ್ರಶ್ನೆಗಳನ್ನು ಹೇಳ್ತಿರ್ತಾರೆ. ಅದಕ್ಕೆ ನಾವು ಅವಕಾಶಗಳನ್ನೇ ಕೊಡಬಾರ್ದು. ನಾನು ಹೇಳುವಂಥದ್ದು, ಒಂದು ಸತ್ತಂತಹ ಆತ್ಮ ಅದು ನಿಮ್ಮ ವಂಶ ಅಭಿವೃದ್ಧಿಯನ್ನು ಮಾಡಬೇಕಾದ್ರೆ ಅದಕ್ಕೆ ಒಂದೇ ಸ್ವಾರ್ಥ. ಏನು ಸ್ವಾರ್ಥ ಅಂತ ಅಂದರೆ ಅದಕ್ಕೆ ಮೋಕ್ಷದ ಪ್ರಾಪ್ತಿಯ ಸ್ವಾರ್ಥ. ಮೋಕ್ಷ ಹೆಂಗೆ ಸಿಗುತ್ತೆ ಅಂತ ಅಂದರೆ ನೋಡಿ, ಹೇಳ್ತಾರೆ ಸುಮಾರು 7,000 ವರ್ಷದ ಆತ್ಮಕ್ಕೂ ಈಗ ಅದಕ್ಕೆ ಶಕ್ತಿ ಇರುತ್ತಂತೆ. 7,000 ವರ್ಷದ ಹಿಂದಿನ ಆತ್ಮಕ್ಕೂ ಶಕ್ತಿ ಇರುತ್ತೆ. ಅದು ಪುನರ್ಜನ್ಮವನ್ನು ತಾಳದಲ್ಲೇ ಇದ್ದಾಗ. ಪುನರ್ಜನ್ಮಗಳನ್ನು ತಾಳುವಂತಹ ಆತ್ಮಗಳು ಬೇರೆ, ಬರೀ ಕೇವಲ ಮೋಕ್ಷಕ್ಕೋಗಿರುವಂತಹ ಆತ್ಮಗಳು ಬೇರೆ. ಈ ಏನು ಕೇಳುತ್ತೆ ಆತ್ಮ? ಅದು ಪ್ರತಿಯೊಂದು ಸಂದರ್ಭದಲ್ಲಿಯೂ ಸಹ ಅದು ಮೋಕ್ಷವನ್ನು ಕೇಳುತ್ತೆ. ಅದಕ್ಕೆ ಮೋಕ್ಷ ಹೇಗೆ ಸಿಗುತ್ತೆ ಅಂತಂದರೆ ಪ್ರತಿ ವರ್ಷವೂ ಮೋಕ್ಷ ಸಿಗುತ್ತೆ. ಇಲ್ಲ ಅಂತಂದರೆ ಒಂದು ವರ್ಷ ಕೂಡ ಅದು ಮೋಕ್ಷಕ್ಕೆ ಹೋಗಿ ನರಕದಲ್ಲಿ ಅದು ಯಾತನೆಯನ್ನು ಪಡಬೇಕಾಗ್ತದೆ. ಅದಕ್ಕೋಸ್ಕರವಾಗಿ ಆತ್ಮ ಏನು ಮಾಡುತ್ತೆ, ಮೋಕ್ಷಕ್ಕೆ ದಾರಿಯಾಗಿರುವಂಥವ್ರು ಯಾರಾಗ್ತಾರೆ ಅವ್ರನ್ನ ಅದು ಕೇಳ್ಕೊಳ್ಳುತ್ತೆ. ನೀವು ಅದನ್ನು ಕೊಡಲಿಲ್ಲ ಅಂದರೆ ಪೀಡಿಸುತ್ತೆ, ಹಂಗೂ ಆಗಲಿಲ್ಲ ಅಂದರೆ ಹಿಂಸೆ ಕೊಡುತ್ತೆ. ಆವಾಗ ನಮಗೆ ಕುಟುಂಬದಲ್ಲಿ ನಾನಾ ರೀತಿಯ ಸಮಸ್ಯೆಗಳನ್ನು ನಾವು ಎದುರಿಸಬೇಕಾಗ್ತದೆ.
ಅದಕ್ಕೆ ನಿಸ್ವಾರ್ಥವಾದಂಥ ಆಶೀರ್ವಾದವನ್ನು ಅದು ಮಾಡಬೇಕು ಅಂತಂದರೆ ನಮ್ಮ ಕೈಂಕರ್ಯ ನಮ್ಮ ಕರ್ತವ್ಯ. ಅದು ನನ್ನ ಕೈಂಕರ್ಯ ಅನ್ನೋಕ್ಕಿಂತಲೂ ಸಹ ನಮ್ಮ ಕರ್ತವ್ಯ. ಯಾಕೆಂದರೆ ನಮ್ಮ ಪೂರ್ವಜರ ಆತ್ಮ ಸಂತೃಪ್ತವಾಗಿದ್ದಾಗ ನಮ್ಮ ಕುಟುಂಬ, ನಮ್ಮ ಜೀವನ ಆನಂದವಾಗಿರುತ್ತೆ. ಅದಕ್ಕೋಸ್ಕರವಾಗಿ ನಾವು ಸತ್ತಂಥವರ ಆತ್ಮಕ್ಕೆ ನಾವು ಮೋಕ್ಷಕ್ಕೆ ದಾರಿಯಾಗಬೇಕು. ಅದಕ್ಕೆ ಮೋಕ್ಷಕ್ಕೆ ದಾರಿಯಾಗುವಂತಹ ಸಂದರ್ಭ PITRU PAKSHAದ ಸಂದರ್ಭ. ಇದನ್ನು ತಾವೆಲ್ಲರೂ ಸಹ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಶೇಷವಾದಂತಹ Mahalaya Amavasye ಯ ವಿಶೇಷದ ಸಂಚಿಕೆಗೆ ಮಂಗಳವನ್ನಾಡ್ತೇನೆ. ನಮಸ್ಕಾರ.